ಕ್ಷುಲ್ಲಕ ಕಾರಣಕ್ಕೆ ಪತ್ನಿಯನ್ನ ಕೊಲೆಗೈದ ಪತಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪಟ್ಟಣದಲ್ಲಿ ಘಟನೆ. ಆರೋಪಿ ಪತಿ ಬಾಬಾಜಾನ್ ಪೊಲೀಸರ ವಶಕ್ಕೆ.
ಭಿಕ್ಷೆ ಬೇಡಿ ಹಣ ಕೊಟ್ಟರೂ ಬದುಕಲಿಲ್ಲ ಮಗು. ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ಮಗು ಆದ್ಯ ಸಾವು. ಮೈಸೂರಿನ ಬೃಂದಾವನ ಆಸ್ಪತ್ರೆಯಲ್ಲಿ ಘಟನೆ.
ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ವೇಳೆ ಗಲಭೆ ಪ್ರಕರಣ. ಏಳು ಜನರು ಖಾಕಿ ವಶಕ್ಕೆ, ಮೆಡಿಕಲ್ ಟೆಸ್ಟ್. ನಾಳೆ ಆರೋಪಿಗಳ ಸ್ಥಳ ಮಹಜರು.
ಹಣದ ಆಸೆಗಾಗಿ ಪತಿಯನ್ನೇ ಕೊಂದ ಪತ್ನಿ. ಹುಲಿ ಹೊತ್ತೊಯ್ದಿದೆ ಎಂದು ಕಥೆ ಕಟ್ಟಿದ್ದ ಲೇಡಿ ಅಂದರ್. ಮೈಸೂರಿನ ಚಿಕ್ಕ ಹೆಜ್ಜೂರು ಗ್ರಾಮದಲ್ಲಿ ವಿಚಿತ್ರ ಘಟನೆ.
ಟ್ರಾಫಿಕ್ ಫೈನ್ ಶೇಕಡ ಐವತ್ತರಷ್ಟು ಡಿಸ್ಕೌಂಟ್ ಇಂದು ರಾತ್ರಿ ಅಂತ್ಯ. ಕೊನೆ ದಿನ ದಂಡ ಪಾವತಿಸೋಕೆ ಮುಗಿಬಿದ್ದ ಜನ. ಮೂವತ್ತು ಲಕ್ಷಕ್ಕೂ ಹೆಚ್ಚು ಬಾಕಿ ಕೇಸ್ಗಳ ದಂಡ ಪಾವತಿ.